ಕ್ಷಿತಿಜಾ ಕುರುಲ್ಕರ್, ಸೋಲಾಪುರದ ನಿವಾಸಿ. ಅವರು ಆಗಾಗ್ಗೆ ಶೀತಗಳಿಂದ ಬಳಲುತ್ತಿದ್ದರು ಮತ್ತು ಅವರಿಗೆ ಸೈನಸ್ ತೊಂದರೆ ಇದೆ ಅಂತ ವೈದ್ಯರು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಕ್ಷಿತಿಜಾ ಕುರುಲ್ಕರ್. ಕಳೆದ 6 ತಿಂಗಳಿಂದ ಪದೇ ಪದೇ ನೆಗಡಿ ಇರುವ ಕಾರಣ ತುಂಬ ಕಷ್ಟ ಆಗ್ತಾಯಿತ್ತು. ನನಗೆ ಸೈನಸ್ ಇದೆ ಅಂತ ಗೊತ್ತಾಯಿತು. ನನಗೆ ಆಗಾಗ ನೆಗಡಿ ಇರುವ ಕಾರಣ ತುಂಬ ಉಪಚಾರ ಮಾಡಿದೆ.
ಅವರು ಅನೇಕ ವೈದ್ಯರನ್ನು ಸಂಪರ್ಕಿಸಿದರು. ವೈದ್ಯರು ನೋಡಿದ ನಂತರ ಅವರ ಮೂಗು ಸ್ವಚ್ಛಗೊಳಿಸಲು ಆಪರೇಷನ್ ಮಾಡಿಸಿದ್ದು. ವೈದ್ಯರು ನೋಡಿದ ನಂತರ ಅವರ ಮೂಗು ಸ್ವಚ್ಛಗೊಳಿಸಲು ಹೇಳಿದರು. ಅದಕ್ಕೆ ಅವರು ಆಪರೇಷನ್ ಮಾಡಿಸಿಕೊಳ್ಳುವಂತೆ ಸೂಚಿಸಿದರು. ಅವರು ಅನೇಕ ಆಯುರ್ವೇದ ಚಿಕಿತ್ಸೆಗಳನ್ನು ತೆಗೆದುಕೊಂಡರು, ಆದರೆ ಅವರಿಗೂ ಅವರ ಯಾವುದೂ ತೊಂದರೆಯಲ್ಲಿ ಬದಲಾವಣೆ ಇರಲಿಲ್ಲ.
ನಾನು ENT specialist ಡಾಕ್ಟರ್ಗೆ ತೋರಿಸ್ದೆ. ಅವರು ಆಪರೇಷನ್ ಮಾಡಿ ಮೂಗಿನ ಸ್ವಚ್ಛ ಮಾಡೋದು ಸಲಹೆ ಕೊಟ್ಟರು. ನಾನು ಆಯುರ್ವೇದಿಕ್ ಉಪಚಾರ ಮಾಡಿದೆ, ಅದರಿಂದನೂ ಏನೂ ಆಗಲೇ ಇಲ್ಲ. ನನಗೆ ತುಂಬ ಬೇಸರ ಆಯಿತು. ಆ ಸಮಯದಲ್ಲಿ ನನಗೆ ಮಾಡರ್ನ್ ಹೋಮಿಯೋಪತಿ ಸೋಲಾಪುರ ಶಾಖೆ ಬಗ್ಗೆ ಗೊತ್ತಾಯಿತು. ನಾನು ಅಲ್ಲಿಗೆ ಡಾಕ್ಟರ್ಗೆ ತೋರಿಸ್ದೆ. ಅವರು ನನಗೆ ಸರಿಯಾದ ಉಪಚಾರ ಶುರು ಮಾಡಿದರು.
ಅವರು ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು. ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ 2 ತಿಂಗಳಿನಲ್ಲಿ ಅವರ ಉತ್ತಮ ಬದಲಾವಣೆಗಳನ್ನು ಅನುಭವಿಸಲು ಪ್ರಾರಂಭಿಸಿದರು.
ಮಾಡರ್ನ್ ಹೋಮಿಯೋಪತಿ ಕೋಲ್ಡ್ ಡೋಸ್ ಉಪಚಾರದಿಂದ ನಾನು 2 ತಿಂಗಳಿಂದ ನನ್ನ ಆರೋಗ್ಯನಲ್ಲಿ ತುಂಬ ಬದಲಾವ ಆಯಿತು. ನೆಗಡಿ ಬಂದಾಯಿತು. ಈಗ ನಾನು ತುಂಬ ಆರಾಮಾಗಿ ಇದ್ದೀನಿ.
ಕ್ಷಿತಿಜಾ ಅವರು ಈಗ ಸಂಪೂರ್ಣವಾಗಿ ಆರಾಮಾಗಿದ್ದಾರೆ ಮತ್ತು ಈಗ ಅವರು ಸಾಮಾನ್ಯ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.